ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ. ಈ ಅಂಜದ ಎದೆಯಲಿ ನಂಜೇ ಇಲ್ಲ, ಬಗ್ಗುವಾಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಆ ಲಂಕೆಯ ಸುಟ್ಟ ಬೆಂಕಿ ಯಾವ ಕೇಡನು ಮಾಡಿಲ್ಲ, ಆದರೆ ಸೇಡನು ಬಿಡಲಿಲ್ಲ. ಅಭಿಮಾನವ ಬಿಡಲೊಲ್ಲೆ, ಅಪಮಾನವ ಸಹಿಸೊಲ್ಲೆ, ಅನ್ಯಾಯವ ಮಾಡೊಲ್ಲೆ. ಹಾ, ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ. ಆ ದೇವರನೆಂದಿಗೂ ದೂರೋದಿಲ್ಲ, ನಂಬಿಕೆ ನೀಗೊಲ್ಲ, ನಾ ದಾರಿ ತಪ್ಪೊಲ್ಲ. ನಾ ಇಟ್ಟರೆ ಶಾಪ ಕೊಟ್ಟರೆ ವರ, ನೀತಿಯ ಮೀರೊಲ್ಲ, ನಾ ಒಲಿದರೆ ಕೇಡಿಲ್ಲ. ಆಕ್ರೋಶದ ಉರಿ ನಾನು, ಆ ವೇಗದ ವಶ ನಾನು, ಆ ಪ್ರೇಮಕ್ಕೆ ಒಲಿದೇನು. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ. ಆ ರಾಮನು ಇಟ್ಟ ಬಾಣದ ಗುರಿಯು ಎಂದೂ ತಪ್ಪಿಲ್ಲ, ಎಂದೆಂದೂ ತಪ್ಪಿಲ್ಲ. ಈ ರಾಮಾಚಾರಿನ್ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ಆ ಭೀಮನ ಬಲದವನು, ಚಾಲುಕ್ಯನ ಛಲದವನು, ಈ ದುರ್ಗದ ಹುಲಿಯವನು. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.
ಫ್ರೆಂಡ್ಸ್, ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ತರಾಸು ಅವರ ಮಹಾನ್ ಗ್ರಂಥ ಅಂತಲೇ ಹೇಳ್ಬೋದು ನಾಗರಹಾವು ಪುಸ್ತಕದ ನಾಗರಹಾವು ಚಿತ್ರವನ್ನು ನಿರ್ಮಿಸಿದ್ರು. ಆ ನಾಗರಹಾವು ಚಿತ್ರದಲ್ಲಿ ವಿಷ್ಣುವರ್ಧನ್, ಆರತಿ, ಶುಭ, ಸಿ ಅಶ್ವಥ್, ಲೀಲಾವತಿ, ಶಿವರಾಮ್ ಇನ್ನು ಅನೇಕರು ತಾರಾ ಬಳಗದಲ್ಲಿ ಅಭಿನಯಿಸಿದಂತಹ ಚಿತ್ರ. ಇಂತಹ ಅದ್ಭುತ ಚಿತ್ರದ ನಾಗರ ಹಾವಿನ ಹಾಡು, ಹಾವಿನ ದ್ವೇಷ ಹನ್ನೆರಡು ವರ್ಷ ಹಾಡನ್ನು ನಾನು ನಿಮಗಾಗಿ ಹಾಡಿದ್ದೇನೆ. ನನ್ನ ಹಾಡು ನಿಮಗೆ ಏನು ಅನ್ನಿಸ್ತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಹಾಡನ್ನು ಸ್ಕಿಪ್ ಮಾಡದೆ ಕೇಳಿದ್ದಕ್ಕೆ ತುಂಬ thanks. ನಿಮ್ಮ ಪ್ರೋತ್ಸಾಹ ಅಭಿಮಾನಕ್ಕೆ ನಾನು ಎಂದೂ ಚಿರಋಣಿ. ಇಷ್ಟು ದಿನ ಹೇಗೆ ನನ್ನ ಪ್ರೋತ್ಸಾಹಿಸಿದ್ರು, ಇನ್ನು ಮುಂದೂ ಸಹ ಹಾಗೆಯೇ ಪ್ರೋತ್ಸಾಹಿಸ್ತೀರಾ ಅಂತ ನಂಬಿದ್ದೇನೆ. Thank you.